ಹಾಯ್ ಫ್ರೆಂಡ್ಸ್, ನಾನಿವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಇದೆಲ್ಲ ಏನಕ್ಕೆ ಮಾಡ್ತಾ ಇರೋದು ಅಂದರೆ, ದೇವಸ್ಥಾನದಲ್ಲಿ ಪೂಜೆ ಇರೋದ್ರಿಂದ ಪ್ರಸಾದನ ರೆಡಿ ಮಾಡ್ಕೊತಾ ಇದ್ದೀವಿ. ಇನ್ನು ನಮ್ಮ ಚಿಕ್ಕಪ್ಪ ಅವ್ರದ್ದು ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಳೋದ್ರಿಂದ ನಾವು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀರಿ. ಪ್ಯೂರ್ ಬಟರ್ ತಗೊಂಡು ಬಂದು ಅದನ್ನು ಕಾಯಿಸಿ ತುಪ್ಪ ಮಾಡಿ ಇಟ್ಕೊಂಡು, ಇನ್ನು ಅದಕ್ಕೆ ಸ್ವಲ್ಪ ಹೆಸ್ರು ಬೇಳೆನ ಹುರಿದು ಅದನ್ನು ಎತ್ತಿಟ್ಕೊತಾ ಇದ್ದೀರಿ ನೆನೆಸಿಟ್ಕೊಂಡು. ಇನ್ನು ತುಪ್ಪ ಏನಕ್ಕೆ ರೆಡಿ ಮಾಡ್ಕೊಂಡಿರೋದಂದರೆ ಪೊಂಗಲ್ ಮಾಡಬೇಕು ಅಂತ. ಪೊಂಗಲ್ಗೆ ಸ್ವಲ್ಪ ಜಾಸ್ತಿನೇ 1 kg ಅಷ್ಟು ತುಪ್ಪನ ರೆಡಿ ಮಾಡಿ ನಾವೇ ಮನೆಯಲ್ಲಿ ಬೆಣ್ಣೆ ತಗೊಂಡು ಬಂದು ಕಾಯಿಸಿ ಇಟ್ಕೊಂಡಿರೋ ತುಪ್ಪ. ಇನ್ನು ಪೊಂಗಲ್ಗೆ ಅಕ್ಕಿ ಎಲ್ಲ ಒಂದೆರಡು ಅವರ್ ಮುಂಚೆನೇ ನೆನೆಸಿಟ್ಟು ಅದನ್ನು ಬೇಯೋಕ್ಕಿಲ್ಲಿ ಇಟ್ಕೊಂಡಿದ್ದಾರೆ. ಅದ್ರ ಜೊತೆ ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೊಂಡಿದ್ದಾರೆ. ಇನ್ನು ಅದು ಚಿತ್ರಾನ್ನ ಬೇರೆ ಮಾಡಿಕೊಂಡು ಇಟ್ಕೊಂಡಿದ್ದಾರೆ. ಇನ್ನು ಪೊಂಗಲ್ಲು ಮುಕ್ಕಾಲು ಭಾಗ ರೆಡಿ ಆಗ್ತಾ ಬಂತು. ಅದಕ್ಕೆ ಸ್ವಲ್ಪ ಬೆಲ್ಲನ ಎಲ್ಲ ಕರಗಿಸಿ ಅಕ್ಕಿ ಎಲ್ಲ ಬೆಂದಾದಮೇಲೆ ತುಪ್ಪ ಸ್ವಲ್ಪ ಅದ್ರ ಜೊತೆಯಲ್ಲಿ ಆ್ಯಡ್ ಮಾಡಿಕೊಂಡು, ಆಮೇಲೆ ಬೆಲ್ಲ ಈ ಥರ ನೀಟಾಗಿ ಎಲ್ಲ ಪುಡಿ ಮಾಡಿ ಕರಗಿಸಿ ಅದನ್ನು ಕರಗಿದಾದ್ಮೇಲಕ್ಕೆ ನಾವು ಅನ್ನಕ್ಕೆ ಅದನ್ನು ಆ್ಯಡ್ ಮಾಡ್ಕೊತೀರಿ. ಫಸ್ಟೇ ಹಾಕಿದ್ರೆ ಅಕ್ಕಿ ಎಲ್ಲ ಬೇಯಲ್ಲ ಅಂತ. ಇನ್ನು ಅಷ್ಟರಲ್ಲಿ ನಾನು ಹೂವು ಎಲ್ಲ ರೆಡಿ ಮಾಡಿಟ್ಟು ನಾನು ಮತ್ತು ನನ್ನ ಮಗ ಇಬ್ಬರೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗೋಗಿದ್ದೀರಿ. ನನ್ನ ಮಗ ಅಂತೂ ಬ್ಲೇಜರ್ ಹಾಕ್ಕೊಂಬಿಟ್ಟವನೆ ಇವತ್ತು. ಸರಿಯಾಗಿ ನಾವು ಬರೋಷ್ಟರಲ್ಲಿ ಇಲ್ಲಿ ಕರೆಂಟ್ ಬೇರೆ ಹೊರ್ಟೋಗ್ಬಿಟ್ಟಿದೆ. ಇನ್ನು ಇದೇ ಕತ್ತಲಲ್ಲಿ ಮಳೆ ಬೇರೆ ಬಿದ್ದಿತ್ತು. ಸ್ವಲ್ಪ ಹುಷಾರಾಗಿ ಮಕ್ಕಳನ್ನೆಲ್ಲ ಕರ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇನ್ನು ಇದು ಯಾವ ದೇವಸ್ಥಾನ ಅಂದರೆ ನಮ್ಮೂರಲ್ಲಿರೋ ದ್ರೌಪದಮ್ಮನ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ವರ್ಷಕ್ಕೇನಿಲ್ಲ ಅಂದರೂ ಒಂದು 7-8 ಸತಿ ನಾವು ಪೂಜೆ ಮಾಡೋಕ್ಕೆ ಬರೇ ಬರ್ತೀವಿ. ದ್ರೌಪದಮ್ಮನ ದೇವಸ್ಥಾನ ಅಂದರೆ ನಮ್ಮ ಕುಲದ ಎಲ್ಲರಿಗೂ ಇದು ದೇವಸ್ಥಾನ ತುಂಬ ಇಂಪಾರ್ಟೆಂಟು. ಯಾಕಂದರೆ ಇಲ್ಲಿ ಕರಗ ಎಲ್ಲ ಮಾಡಿ ವರ್ಷ ಪೂರ್ತಿ ಎಲ್ಲರೂ ಇಲ್ಲಿ ಯಾವುದೇ ಶ್ರಾವಣ ಆಗಲಿ, ಮತ್ತು ಕಾರ್ತಿಕ ಮಾಸ ಆಗಲಿ, ಧನುರ್ಮಾಸ ಆಗಲಿ, ಆಮೇಲೆ ದಸರಾಗಿ ಎಲ್ಲದಕ್ಕೂ ಪ್ರತಿಯೊಂದು ಮನೆಯವರು ಪೂಜೆಗಳು ಮಾಡಿಸ್ತಾರೆ ಇಲ್ಲೆಲ್ಲನೂ. ಇಲ್ಲಿ ಎಲ್ಲಮ್ಮನು ಮತ್ತು ಮಾರಮ್ಮನು ಎಲ್ಲ ದೇವರು ಮೆರವಣಿಗೆ ದೇವರುಗಳನ್ನೆಲ್ಲ ಇಲ್ಲೇ ಇಟ್ಟಿರ್ತಾರೆ. ಇದು ದೇವಸ್ಥಾನದ ಒಳಗಡೆನೆ ವರ್ಷಕ್ಕೊಂದ್ಸತಿ ಎಲ್ಲ ದೇವ್ರನ್ನೂ ಮೆರವಣಿಗೆ ತಗೊಂಡು ಬಂದು ಊರೆಲ್ಲ ರೌಂಡ್ ಹಾಕ್ತಾರೆ. ಇನ್ನು ನಮ್ಮ ಅತ್ತೆ ಅಂತೂ ಈ ಮಕ್ಳ ಜೊತೆ ಫುಲ್ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಅವರು ಎದ್ದು ಏನು ಕೆಲಸ ಮಾಡೋಕ್ಕೂ ಬಿಡಲ್ಲ ಈ ಮಕ್ಕಳು. ಇನ್ನು ನನ್ನ ಮಗ ಅಂತೂ ಎಲ್ಲೂ ಒಂದು ಹತ್ರ ಇರೋದೇ ಇಲ್ಲ, ಫುಲ್ಲು ರೌಂಡುಗಳು ಹೊಡಿತಾ ಇದ್ದಾನೆ ದೇವಸ್ಥಾನ ಫುಲ್ಲೂ. ಇನ್ನು ಅಷ್ಟರಲ್ಲಿ ಎಲ್ಲರಿಗೂ ತಾಂಬೂಲ ಕೊಡೋಕ್ಕಂತೇಳಿ ಎಲ್ಲಡಿಕೆ ಬಾಳೆಹಣ್ಣು ರೆಡಿ ಮಾಡಿ ಇಟ್ಕೊತ ಇದ್ದೀವಿ. ಇನ್ನು ಇವರೆಲ್ಲ ನಮ್ಮ ಮನೆ ಪಕ್ಕದಲ್ಲಿರೋರು. ಇನ್ನು ನೋಡಿ ನಮ್ಮ ಮಗ, ನನ್ನ ಭಾರ್ಗವನು ಮತ್ತು ನಮ್ಮ ಮಗು ಎಲ್ಲನೂ ಅಷ್ಟೇ, ನಮ್ಮ ಅತ್ತೆನ ಅಜ್ಜಿನ ಬಿಟ್ಟಿರೋದೇ ಇಲ್ಲ ಅಲ್ಲಿ. ಅವರಿಬ್ಬರು ಇವ್ರಿಗೊಂಥರ ಸೆಕ್ಯೂರಿಟಿ ಥರ. ದೇವಸ್ಥಾನಗಳಿಗೆ ಎಲ್ಲಾದರೂ ಕರ್ಕೊಂಡೋದ್ರೆ ನಾವು ನೋಡ್ಕೊತೀರೋ ಇಲ್ಲ, ಅವರು ಮಾತ್ರ ಪಕ್ಕಾ ಇವರು ಕಾವಲಾಗಿ ಕುತ್ಕೊಂಡ್ಬಿಟ್ಟಿರ್ತಾರೆ.
ಇನ್ನು ಪ್ರಸಾದಕ್ಕೆಲ್ಲ ತಗೊಂಡ್ಬಂದು ಒಳಗಡೆ ಇಟ್ಟಿದ್ದಾರೆ. ದೇವ್ರಿಗೆ ಇನ್ನು ನೈವೇದ್ಯ ಮಾಡಿ ಎಲ್ಲ ಪೂಜೆ ಮಾಡಿ ರೆಡಿ ಮಾಡ್ತಾಯಿದ್ದಾರೆ. ಇವತ್ತು ನಮ್ಮ ಯಜಮಾನ್ರಿಗೆ ಸ್ವಲ್ಪ ಕೆಲಸ ಇರೋದ್ರಿಂದ ಅವರು ಬರೋಕ್ಕಾಗಿಲ್ಲ. ನಾನು, ನಮ್ಮ ಅತ್ತೆ, ನಮ್ಮ ಅಜ್ಜಿ, ನಮ್ಮ ಚಿಕ್ಕಮ್ಮ, ಮಕ್ಕಳು ಮತ್ತು ನಮ್ಮ ಚಿಕ್ಕಪ್ಪ ಇಷ್ಟೇ ಜನ ಹೋಗೋಕ್ಕಾಗಿದ್ದು. ಇನ್ನು ಈ ಮಕ್ಕಳನ್ನಂತೂ ಒಂದತ್ರ ಎಲ್ಲೂ ಜನಗಳು ಯಾರಾದರೂ ಜಾಸ್ತಿ ಸೇರಿಬಿಟ್ಟವ್ರಂದರೆ ಒಂದತ್ರ ಎಲ್ಲೂ ಇರೋದೇ ಇಲ್ಲ. ಇನ್ನು ಇವರಿಬ್ಬರು ನಮ್ಮ ವ್ಯೂವರ್ಸ್ ಅಂತೆ, ಯಾವಾಗಲೂ ರೆಗ್ಯುಲರಾಗಿ ವೀಡಿಯೋಗಳು ನೋಡ್ತೀರಿ ಅಂತ ಹೇಳ್ತಾರೆ. ನನಗೂ ಗೊತ್ತಿರಲಿಲ್ಲ ಇವರೆಲ್ಲ ನಮ್ಮ ವಿಡಿಯೋನ ನೋಡ್ತಾರಂತೇಳಿ. ದೇವಸ್ಥಾನಕ್ಕೆ ಬರೋದಂದ್ರೇ ಒಂಥರ ಏನೋ ಖುಷಿ, ನೆಮ್ಮದಿಯಿಂದ ಸ್ವಲ್ಪ ಹೊತ್ತು ಕುತ್ಕೊಂಡು ಪೂಜೆ ಮಾಡಿಕೊಂಡು ಹೋಗ್ಬೋದು. ಇನ್ನು ಇವಳಂತೂ ಫುಲ್ ಗಲಾಟೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ ಅಲ್ಲಿ ಸೌಂಡ್ಗೆ ಈ ಜನನೆಲ್ಲ ನೋಡಿಬಿಟ್ಟು. ಇನ್ನು ನಾವು ಬಂದಿದ್ದು ಕೆಲಸ ಎಲ್ಲ ಮುಗಿತಾ ಬಂತು. ದೇವ್ರಿಗೆ ಇನ್ನು ಮಂಗಳಾರತಿ ಮಾಡ್ತಾಯಿದ್ದಾರೆ. ಇನ್ನು ಮಂಗಳಾರತಿ ಮಾಡಿದ್ದಾದಮೇಲೆ ಪ್ರಸಾದ ಎಲ್ಲ ತಗೊಂಡು ಮನೆಗೆ ಹೋಗ್ತಾ ಇರ್ತೀರಷ್ಟೇ. ನಾವು ಸ್ವಲ್ಪ ಲೇಟಾಗಿ ಬಂದಿರೋದ್ರಿಂದ ಪಾಪ ಅಲ್ಲಿ ವೆಯ್ಟ್ ಮಾಡ್ಕೊಂಡಿದ್ದು ಪೂಜೆ ಮಾಡ್ತಾಯಿದ್ದಾರೆ ಅವರು. ಇನ್ನೂ ಸ್ವಲ್ಪ ಬೇಗ ಬಂದಿದ್ದರೆ ಇನ್ನೂ ಬೇಗ ಮುಗಿಸ್ಕೊಂಡು ಹೋಗ್ಬೋದಾಗಿತ್ತು. ನನ್ನ ಮಗ ಅಂತೂ ಒಂದೆರಡು ಸರಿ ಈ ಥರ ಸಾಷ್ಟಾಂಗ ನಮಸ್ಕಾರ ಹಾಕೋದು ಹೇಳ್ಕೊಟ್ಬಿಟ್ಟು ಅವನು ಎಲ್ಲಿ ದೇವಸ್ಥಾನಕ್ಕೆ ಹೋದ್ರೂ ಫಸ್ಟು ಹೋಗಿ ಸಾಷ್ಟಾಂಗ ನಮಸ್ಕಾರ ಹಾಕ್ಬಿಡ್ತಾನೆ. ಇನ್ನು ನಮ್ಮ ಅಜ್ಜಿ ಮನೇಲಿರೋರಿಗೆ ಅಂತ ಪ್ರಸಾದ ತಂದಿಟ್ಟಿದ್ರೆ ಅದರಲ್ಲಿ ಹೋಗಿ ಹೋಗಿ ಸ್ವಲ್ಪ ಸ್ವಲ್ಪನೇ ಅವನು ತಿಂತಾ ಇದ್ದಾನೆ. ಅವನಿಗೆ ಅಂತ ಸಪ್ರೇಟಾಗಿ ಕೊಟ್ಟವಾಗ ಅವ್ನು ತಿನ್ನಲ್ಲ. ಯಾರಾದರೂ ಅಲ್ಲಿ ಏನಾದರೂ ಇಟ್ಟಿದ್ರೆ ಅವಾಗ ಮಾತ್ರ ತಿನ್ನೋಕೆ ರೆಡಿಯಾಗಿರ್ತಾನೆ ಫಸ್ಟ್ ಇವನು. ಇನ್ನು ಲಾಸ್ಟಿಗೆ ಇನ್ನೊಂದು ಸರಿ ದೇವರುಗಳನ್ನೆಲ್ಲ ವಿಡಿಯೋ ಮಾಡಿಕೊಂಡು ಹೋಗೋಣ ಅಂತೇಳಿ ನಾನು ಇಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ ದೇವರುಗಳನ್ನ. ಇದು ನಮ್ಮ ಮನೆಯವ್ರ ತಾತ ಮಾಡಿಸಿರೋ ದೇವರು. ಇನ್ನು ಅದ್ರ ಜೊತೆಯಲ್ಲಿ ಗಣಪತಿ, ಇನ್ನೂ ಇಲ್ಲಿ ತುಂಬ ದೇವರುಗಳಿದ್ದಾವೆ, ಬಟ್ ನನಗೆ ಯಾವುದೇ ಹೆಸರುಗಳು ಗೊತ್ತಿಲ್ಲ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇನ್ನು ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.